ನಮಸ್ತೆ ಸರ್, ನಾನು basavaraj mamani, gangavathi pranesh ತಂಡದ ಒಬ್ಬ ಸದಸ್ಯ ಹಾಗೂ ಈ ಕರ್ವ ಸಿನಿಮಾ ನಿರ್ದೇಶಕರಾದಂತಹ ನವನೀತ್ ಅವರ ಆಪ್ತ ಸ್ನೇಹಿತ. ಈ ಒಂದು ಸಿನಿಮಾ ನೋಡಿದಾಗ ಬಹಳ ಸಂತೋಷ ಆಯ್ತು. ಯಾಕ ಅನೇಕ ಥ್ರಿಲ್ಲರ್ ಉಳ್ಳಂತ ಒಂದು ಸಿನಿಮಾ. ನಿಜವಾಗಿ ಹೇಳ್ಬೇಕಂತಂದ್ರೆ ಬಹಳ ದಿನಗಳ ನಂತರ ದೆವ್ವದ ಸಿನಿಮಾದಲ್ಲಿ ಕೂಡ ಒಂದು ಹಾಸ್ಯದ ಮೂಲಕ ದೆವ್ವದ ಸಿನಿಮಾ ಕೂಡ ಮಾಡ್ಬೋದು ಅಂತೇಳಿ ಕನ್ನಡದ ನಮ್ಮ ಕರ್ವ ನಿರ್ದೇಶಕರಾದಂತಹ ನವನೀತ್ ಅವರು ಮಾಡಿ ತೋರಿಸಿದ್ದಾರೆ. ಅದರಲ್ಲೂ ಶರಣ್ ಅವರು, ಚಿಕ್ಕಣ್ಣವರು ಮತ್ತು ನಮ್ಮ ಅದಿತಿ ಮೇಡಮ್ ಅವರು, ಅವರೆಲ್ಲ ದೊಡ್ಡ ಅಭಿಮಾನಿಗಳು. ನಾವು ಇವತ್ತು ಮತ್ತೊಮ್ಮೆ ಬಹಳ ದಿನಗಳ ನಂತರ ಒಂದು ಒಳ್ಳೆ ಸಿನಿಮಾ ನೋಡಿದಂತ ಒಂದು ಸಂತೋಷ ನಮ್ಗಾಗಿದೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ನಾನು ಆಗ್ಲೇ ಪ್ರಾಣೇಶ್ ಸರ್ಗೂ ಕೇಳಿದಂತ ಪ್ರಶ್ನೆ ಅದೇ, ನಿಮ್ಗೂ ಕೇಳುವಂತ ಪ್ರಶ್ನೆ ಅದೇ.
ಕೇಳಿ ಸರ್, ಕೇಳಿ.
ಸದಾ ನಕ್ಕು ನಲಿಸುವಂತ ನೀವು ಹಾರರ್ ಸಿನಿಮಾ ಯಾಕೆ ಬಂದ್ರಿ, ಏನ್ ಸಿಕ್ತು ನಿಮ್ಗೆ?
ನಾನು ಅದೇ ಹೇಳ್ತೀನಿ ಸರ್, ನಾವು ದೆವ್ವದ ಸಿನಿಮಾ ಅಂತೇಳಿ ಭಯ ಪಟ್ಕೊಂಡು ಬಂದೀವಿ. ಆಕ್ಚುಲಿ ಹೇಳ್ಬೇಕಂತಂದ್ರೆ ನಮಗೇನಂತ ಶರಣು ಮತ್ತು ಚಿಕ್ಕಣ್ಣವ್ರು ಇದ್ದಾಗ ಅಲ್ಲಿ ಕಾಮಿಡಿ ಇರ್ತದೆ ಅಂತ ನಮಗೊಂದು ಮನೋಭಾವನೆ. ನಾವೆಲ್ಲ ಚಿಕ್ಕಣ್ಣವ್ರದ್ದು ಕಾಂಬಿನೇಷನ್ ಮತ್ತು ಶರಣ್ ಅವ್ರ ಕಾಂಬಿನೇಷನ್ ನೋಡಿದ್ವಲ್ಲ ಸಾಕಷ್ಟು ಸಿನಿಮಾಗಳಲ್ಲಿ. ಹಿಂಗಾಗಿ ಹಾಸ್ಯ ಇದ್ದೇ ಇರುತ್ತಂತೆ ಬಂದೀವಿ. ಹಾಸ್ಯಕ್ಕೇನು ಕೊರತೆ ಇಲ್ಲ. ದೆವ್ವದ ಸಿನಿಮಾ ಆದ್ರೂ ಕೂಡ ತುಂಬಾ ಜನಕ್ಕೆ ಹಿಡಿಸ್ತದೆ ಅಂತ ಹೇಳ್ತಾ ಅನೇಕ ಸಂದರ್ಭಗಳು ಕೂಡ ನಾನು ಭಯ ಪಡ್ಕೊಂಡದ್ದು ಉಂಟು. ಅನೇಕ ಥ್ರಿಲ್ಗಳನ್ನು ಉಳ್ಳಂತ ಒಂದು ಸಿನಿಮಾ ಈ choo mantar ಸಿನಿಮಾ ಅಂತ ಹೇಳ್ಬೋದು ನಾವು. ಇನ್ನೊಂದು ಸರ್ಪ್ರೈಸ್ ಆಗಿ ನಮ್ಗೆ ಏನು ಅನ್ಸ್ತದೆ, ಅನೇಕ ಸಂದರ್ಭದಲ್ಲಿ ನಮ್ಮ ಗುರು ಕಿರಣ್ ಅವರು ಎಂಟ್ರಿ ಆಗ್ತಾರೆ, ಪ್ರಥಮ್ ಅವ್ರು ಬರ್ತಾರೆ, ಓಂ ಪ್ರಕಾಶ್ ಅವ್ರು ಬರ್ತಾರೆ. ಆ ಒಂದು ಒಂದು ಸರ್ಪ್ರೈಸ್ ಅನಿಸ್ತಾ ಇರ್ತದೆ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾ. ನೋಡ್ಬೋದು, ಖಂಡಿತವಾಗಿ ನೋಡ್ಬೋದು. ನಿಮಗೂ ಕೂಡ ಖುಷಿ ಕೊಡ್ತಂತ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಸರ್, ಒಂದು ಆ ಮಾತು ನಿಮ್ಮಂತ ಒಬ್ರು ಕಲಾವಿದರುಗಳಿಂದ ನಾನು ಕೇಳಬೇಕು ಏನು ಅಂತಂದ್ರೆ, ಕಡೆಯಲ್ಲಿ ಒಂದ್ 10 ನಿಮಿಷ ಮೈ ಜುಮ್ ಅನ್ಸುತ್ತೆ.
ಖಂಡಿತವಾಗಿ ಸರ್.
ಯಾಕೆ?
ಅದು ನಾನು ಈಗಲೇ ಈಗ ಹೇಳ್ಬಿಟ್ರೆ ಸಿನಿಮಾಕ್ ಬರೋದು ಕಷ್ಟ ಆಗ್ತದ.
ಅಲ್ಲ, ನಾವು ಜನನ್ನ ಮಿಸ್ ಮಾಡ್ದಂಗೆ ಸಿನಿಮಾ ತೋರಿಸ್ಬೇಕು ಕನ್ನಡ ಪ್ರೇಕ್ಷಕರಾಗಿ.
ಖಂಡಿತ ಸರ್. ಫಸ್ಟ್ ಹಾಫ್ ಪೋರ್ಷನ್ ಕೂಡ ಅಷ್ಟೇ ಹಂಗೆ ಇದೆ, ಸೆಕೆಂಡ್ ಹಾಫ್ ಪೋರ್ಷನ್ ಕೂಡ ಹಂಗೆ ಇದೆ. ಏನಪ್ಪ ಇದು ಸಿನಿಮಾ ಈ ತರ ತಗೊಂಡು ಹೋಗ್ತದೆ ಅಂತ ಅನ್ಸ್ತದೆ. ಬಹಳ ಒಳ್ಳೆ ಥ್ರಿಲ್ಲರ್ ಸಿನಿಮಾ ಇದೆ, ನೋಡಿಸ್ಕೊಂಡು ಹೋಗ್ತದೆ. ನಿಮ್ಗೆ 2.5 ತಾಸು ಹೆಂಗ್ ಹೋಗುತ್ತೆ ಅಂತ ಗೊತ್ತಾಗಲ್ಲ, ಒಂದಕ್ಕೊಂದು ಲಿಂಕ್ ಆಗ್ತಾ ಹೋಗ್ತದೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ಖಂಡಿತವಾಗಿ ನೋಡಿ. ಮತ್ತೊಬ್ಬ ಒಂದು ಪ್ರತಿಭಾನ್ವಿತ ಏನು ನಾವು ಪ್ರತಿಭಾವಂತ ನಿರ್ದೇಶಕರ ನಮ್ಮ ಕನ್ನಡಕ್ಕೆ ಸಿಕ್ಕಿದ್ದಾರೆ ಅಂತ ಹೇಳ್ಬೋದು. ಕರ್ವ ನವನೀತ್ ಅವರಿಗೆ ಮತ್ತು ಶರಣ್ ಅವರಿಗೆ, ಚಿಕ್ಕಣ್ಣ ಅವರಿಗೆ ಮತ್ತು ಅದಿತಿ ಮೇಡಮ್ ಅವರಿಗೆ, ಪ್ರತಿಯೊಬ್ಬರಿಗೆ ಈ ಸಂದರ್ಭದಲ್ಲಿ ನಾನು ಶುಭವನ್ನು ಹಾರೈಸ್ತೇನೆ.
ಸರ್, ಒಂದ್ ಲೈನ್ ಅಲ್ಲಿ ಹೇಳ್ಬೇಕು ಅಂದ್ರೆ ನೀವು ಎಷ್ಟು ಸರಿ ಭಯ ಪಟ್ರಿ?
ಖಂಡಿತವಾಗಿ ಸರ್, ನಾನು ಎಷ್ಟೋ ಸಲ ಕಣ್ಣು ಮುಚ್ಕೊಂಡು ಬಂಟು ಈ ಸೀನ್ ನೋಡ್ಲೇ ಅಂತ ಕಣ್ ಮುಚ್ಕೊಂಡ್ ಕಣ್ ಮುಚ್ಕೊಂಡ್ ಹಿಂಗೆ ನಾನು ಏನ್ ಮಾಡ್ತಿದ್ದೆ, ಈ ಗ್ಯಾಪ್ ಮಾಡ್ತಿದ್ದೆ. ಹಿಂಗ್ ಇಡ್ತಿದ್ದೆ, ಸ್ವಲ್ಪ ಮುಗಿತದ ಹಿಂಗ್ ಗ್ಯಾಪ್ ಮಾಡ್ಕೊಂಡು ನೋಡ್ತಿದ್ದೆ ಸಿನಿಮಾ. ಅಷ್ಟು ಥ್ರಿಲ್ಲರ್ ಮೂವಿ ಇದು ನಿಜವಾಗಿ ಹೇಳ್ಬೇಕಂತಂದ್ರೆ.
ಇವಾಗ ಮಲಗೋದು ಒಬ್ರೇ ಮಲಗ್ತೀರಾ ಇಲ್ಲ ಜೊತೆಗೆ ಮಲಗ್ತೀರಾ?
ಪ್ರಾಣೇಶ್ವರ ಬರಲ್ಲ.
ಮತ್ತೆ ತಿರ್ಗಾ ಮಧ್ಯರಾತ್ರಿ ಎಲ್ಲಾರು ಹೋಗ್ಬೇಕು ಅಂತ ಎಂತ ಮಾಡ್ತೀರಿ?
ಖಂಡಿತವಾಗಿ ಸರ್, ಅವ್ರು ನೆನ್ಸ್ಕೊಂಡು ಹೋಗೋದು ಮತ್ತೆ.
ಸೊ ಜನಗಳಿಗೆ ನಿಮ್ಮ ಮುಖಾಂತರ ಹೇಳೋದಾದ್ರೆ ಸರ್, choo mantar ಬಗ್ಗೆ.
choo mantar ಒಂದು ಒಳ್ಳೆ ಸಿನಿಮಾ. ದಯವಿಟ್ಟು ಎಲ್ಲಾ ಕನ್ನಡಿಗರು ಈ ಸಿನಿಮಾವನ್ನು ನೋಡಿ ಈ ನಮ್ಮ ಕನ್ನಡದ ನಿರ್ದೇಶಕರು ಮತ್ತು ನಟರಿಗೆ ಪ್ರೋತ್ಸಾಹಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಪರಭಾಷೆ ಸಿನಿಮಾಗಳು ನೋಡ್ತೀರಿ, ಅದಕ್ಕಿಂತ ಮೊಟ್ಟ ಮೊದಲು ನಾವು ಕನ್ನಡ ಭಾಷೆಯನ್ನು ಬೆಳೆಸಬೇಕಾಗಿದೆ, ಕನ್ನಡ ಸಿನಿಮಾವನ್ನು ಬೆಳೆಸಬೇಕಾಗಿದೆ. ದಯವಿಟ್ಟು ಈ ಸಿನಿಮಾವನ್ನು ನೋಡಿ ಅಂತೇಳಿ ತಮ್ಮಲ್ಲಿ ನಾನು ಬೇಡ್ಕೊಳ್ತೇನೆ.
Thank you sir.